ಕಾಮುಕರಿಗಿಂತ ಬೀದಿ ನಾಯಿಗಳೇ ಮೇಲು. ಬೀದಿಗಳಿಂದ ನಾಯಿಗಳನ್ನಲ್ಲ, ಅತ್ಯಾಚಾರಿಗಳನ್ನ ತೊಡೆದು ಹಾಕಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. BJP ಯ ಮಾಜಿ ಶಾಸಕ ಕುಲ್ದೀಪ್ ಸೆಂಗಾರ್ ಪ್ರಕರಣದ ಅತ್ಯಾಚಾರ ಸಂತ್ರಸ್ತೆ ಊಹಿಸಲು ಅಸಾಧ್ಯವಾದ ದುಃಖವನ್ನ ಅನುಭವಿಸ್ತಾ ಇದ್ದಾರೆ. ತಮ್ಮ ದುಃಖದ ನಡುವೆ ಭಾರತದ ಸುಪ್ರೀಂ ಕೋರ್ಟ್ಗೆ ತೀಕ್ಷ್ಣವಾದ ಸಲಹೆಯನ್ನು ಕೂಡ ನೀಡಿದ್ದಾರೆ. ಅದು ಭಾರತದ ಬೀದಿಗಳಿಂದ ತೊಡೆದು ಹಾಕಬೇಕಾಗಿರೋದು ಬೀದಿ ನಾಯಿಗಳನ್ನಲ್ಲ, ಅತ್ಯಾಚಾರಿಗಳನ್ನ. ಬೀದಿ ನಾಯಿಗಳು ಮಹಿಳೆಯ ಆತ್ಮೀಯ ಸ್ನೇಹಿತನಂತಿರ್ತಾವೆ, ಆದ್ರೆ ಬೀದಿ ಕಾಮುಕರಲ್ಲ ಅಂತ ಹೇಳಿದ್ದಾರೆ. ಸಂತ್ರಸ್ತೆ ಹೇಳೋದು ಅಕ್ಷರಶಃ ಸತ್ಯ. ದೆಹಲಿ ಸೇರಿದಂತೆ ದೇಶದ ಎಲ್ಲ ನಗರಗಳಲ್ಲಿ ಬೀದಿ ನಾಯಿಗಳು ತಮ್ಮನ್ನ ಪೋಷಿಸೋ ಮತ್ತು ನೋಡಿಕೊಳ್ಳೋ ಒಬ್ಬಂಟಿಯಾಗಿ ಕೆಲಸ ಮಾಡೋ ಮಹಿಳೆಯರನ್ನ ಪ್ರೀತಿಯಿಂದ ಕಾಣ್ತವೆ. ಅಷ್ಟೇ ಅಲ್ಲ, ಅದೇ ಪ್ರದೇಶಗಳ ಕತ್ತಲೆಯ ಹಾದಿಯಲ್ಲಿ ಅಡಗಿರೋ ಕಾಮುಕರ ಬೆದರಿಕೆಯಿಂದ ರಕ್ಷಣೆಯನ್ನು ಕೂಡ ನೀಡ್ತವೆ. ಆದ್ರೆ ಬೀದಿ ಕಾಮುಕರು ಮಹಿಳೆಯರ ಪಾಲಿನ ಧೂರ್ತರಾಗಿದ್ದಾರೆ. ಪರಭಕ್ಷಕ ಸೆಂಗಾರ್ ನಿರ್ದಯ ಬಿಡುಗಡೆ ಪ್ರಕರಣ ಈಗ ಸುಪ್ರೀಂ ಕೋರ್ಟ್ ಅಂಗಳದಲ್ಲಿದೆ. ನ್ಯಾಯಾಲಯ ವಿಚಾರಣೆಯನ್ನ ನಡೆಸಲಿದೆ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ವೀರತ್ವದಿಂದ ಹೋರಾಡ್ತಾ ಇರೋ ಸಂತ್ರಸ್ತೆ ಮಂಡಿಸಿದ ವಾದಕ್ಕೆ ವಿಶ್ವಾಸವನ್ನ ನೀಡ್ತಾರೆ, ನ್ಯಾಯವನ್ನ ಒದಗಿಸ್ತಾರೆ ಅಂತ ಆಶಿಸಬಹುದು. ಇದೇ ಸಂದರ್ಭದಲ್ಲಿ ಸನಾತನ ಪುರೋಹಿತಶಾಹಿ ಸಂಸ್ಥೆ ಒಂದು ಹೇಳಿಕೆ ನೀಡಬಹುದು. ಮಹಿಳೆಯರ ಮೇಲಿನ ಘೋರ ಲೈಂಗಿಕ ಅಪರಾಧಗಳಲ್ಲಿ ಅಥವಾ ಲಿಂಗಾಧಾರಿತ ದಬ್ಬಾಳಿಕೆಯಲ್ಲಿ ತಪ್ಪಿತಸ್ಥರು ಅಂತ ಪರಿಗಣಿಸಲ್ಪಟ್ಟ ಎಲ್ಲ ಹಿಂದೂಗಳನ್ನ ಅವರ ಮನೆಗಳಲ್ಲಿ ಅಥವಾ ದೇವಾಲಯಗಳಲ್ಲಿ ಹಿಂದೂ ದೇವತೆಗಳ ದೇವತಾಗಣವನ್ನ ಪೂಜಿಸೋದ್ರಿಂದ ನಿಷೇಧಿಸಬೇಕು ಅಥವಾ ಹಿಂದೂ ಆಚರಣೆಗಳಿಂದ ಬಹಿಷ್ಕರಿಸಬೇಕು. ತನ್ನ ಆಧ್ಯಾತ್ಮಶಾಸ್ತ್ರದಲ್ಲಿ ಹಿಂದೂ ಧರ್ಮ ಮಹಿಳೆಯರನ್ನ ದೇವತೆಗಳಾಗಿ ಪೂಜಿಸುತ್ತೆ. ಆದ್ರೆ ಹಿಂದೂ ನಂಬಿಕೆಯಲ್ಲಿ ನೀವು ದೇವತೆಗಳಿಗೆ ನಮಸ್ಕರಿಸಬಹುದು ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಎಸಗಬಹುದು ಅಂತ ಹೇಳೋ ಯಾವುದೇ ಪಠ್ಯ ಇಲ್ಲ. ಮಹಾಭಾರತದಲ್ಲಿ ದುರ್ಯೋಧನ ತನ್ನ ಮೂರ್ಖತನಕ್ಕೆ ಬೆಲೆ ತೆತ್ತಿದ್ದಾರೆ. ಆದ್ರೆ ಧಾರ್ಮಿಕ ಸಂಸ್ಥೆಗಳನ್ನ ಪೋಷಿಸೋ ಎಲ್ಲ ಸೆಂಗಾರ್ಗಳು ರಕ್ಷಣೆ ಇಲ್ಲದ ಅಪ್ರಾಪ್ತ ಬಾಲಕಿಯರ ಮೇಲೆ ಅತ್ಯಾಚಾರ ಎಸಗ್ತಾ ಇದ್ದಾರೆ. ಆದ್ರೂ ಅವರು ಅಧಿಕಾರಕ್ಕೆ ಏರ್ತಾರೆ. ಸೀತೆಯನ್ನ ಅಪಹರಣ ಮಾಡಿದ್ದಕ್ಕಾಗಿ ರಾವಣನ, ಅಂದ್ರೆ ಆಕೆಯನ್ನ ರಾವಣ ಒಮ್ಮೆಯೂ ಕೂಡ ಮುಟ್ಟಿರ್ಲಿಲ್ಲ. ರಾವಣನ ಪ್ರತಿಮೆಗೆ ಬಾಣವನ್ನ ಪ್ರಯೋಗಿಸೋ, ಬೆಂಕಿ ಹಚ್ಚೋ ಸಮಾಜ ತಮ್ಮದೇ ಆದ ರಾಜಕೀಯ ಮತ್ತು ಸಾಮಾಜಿಕ ವ್ಯವಸ್ಥೆಯೊಳಗೆ ಜೀವಂತ ರಾವಣರನ್ನ ರಕ್ಷಣೆ ಮಾಡೋದು ನಿಜಕ್ಕೂ ಆಘಾತಕಾರಿ. ಈ ಸೆಂಗಾರ್ಗಳು ಎಂದಿಗೂ ಕೂಡ ತಮ್ಮ ಸ್ವಂತ ಹೆಂಡತಿ, ತಾಯಂದಿರು ಮತ್ತು ಹೆಣ್ಣು ಮಕ್ಕಳ ವಿಚಾರದಲ್ಲಿ ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸೋದಿಲ್ಲ. ಯಾಕೆ? ಆದಾಗ್ಯೂ ನಮ್ಮ ಸಾಮಾಜಿಕ ವ್ಯವಸ್ಥೆಯ ಮತ್ತೊಂದು ವಿಶಿಷ್ಟ ಲಕ್ಷಣ ಅಂದ್ರೆ ಈ ಹೆಂಡತಿ, ತಾಯಂದಿರು, ಹೆಣ್ಣು ಮಕ್ಕಳು ತಮ್ಮ ಸೆಂಗಾರ್ಗಳನ್ನ ರಕ್ಷಿಸಬೇಕು ಅಂತ ಹೆಚ್ಚಾಗಿ ಭಾವಿಸೋದಿಲ್ಲ.
ಸೆಂಗಾರ್ ಪ್ರಕರಣದಲ್ಲಿ ಶಾಸಕಾಂಗ ಸಭೆಯ ಸದಸ್ಯರಂತಹ ಚುನಾಯಿತ ಪ್ರತಿನಿಧಿಗಳು ಸಾರ್ವಜನಿಕ ಸೇವಕರು ಅನ್ನೋ ಅರ್ಹತೆಯನ್ನ ಪಡೆಯೋದಿಲ್ಲ ಅಂತ ಕಾನೂನು ವ್ಯಾಖ್ಯಾನಿಸುತ್ತೆ. ಆದ್ರೆ ಈ ನೆಲದ ಸೆಂಗಾರ್ಗಳು ಪ್ರಚಾರಕ್ಕೆ ಹೋದಾಗ ಸಾರ್ವಜನಿಕ ಸೇವೆ ಮತ್ತು ಸಾರ್ವಜನಿಕ ಒಳಿತನ್ನ ಮಾಡೋದಕ್ಕೆ ತಮ್ಮನ್ನ ತಾವು ನಿಸ್ವಾರ್ಥ ನಾಗರಿಕರು ಅಂತ ಅವರನ್ನ ಅವರೇ ಬಣ್ಣಿಸಿಕೊಳ್ತಾರೆ. ನಾವು ಚುನಾವಣಾ ಸ್ಪರ್ಧಿಗಳು ಇನ್ನು ಮುಂದೆ ತಮ್ಮನ್ನ ಸಾರ್ವಜನಿಕ ಸೇವಕರು ಅಂತ ಕರೆಸ್ಕೊಳ್ಳೋದನ್ನ ನಿಷೇಧಿಸಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.